ಎಸ್ ಬಿ ಆಫೀಸ್ ರೋಡು ಸುಮಾರು ನಲವತ್ತು ಮರಗಳನ್ನ ಮಾರಣ ಹೋಮ ಮಾಡಿದ್ದಾರೆ ಎರಡು ಕಡೆನೂ ಅಭಿವೃದ್ಧಿ ಹೆಸರಿನಲ್ಲಿ ರಾತ್ರೋರಾತ್ರಿ ರಾಜ ಮಹಾರಾಜರ ಇತಿಹಾಸ ಇದೆ ಮರಗಳಿಗೆ ಎಷ್ಟೋ ಸಾವಿರಾರು ಜನ ಬಡ ಕುಟುಂಬಗಳು ಈ ನೆರಳಿನ ಆಶ್ರಯ ಪಡ್ಕೊಂಡಿದ್ದಾರೆ ಅಂತಹ ಇಂಥ ಗಟ್ಟಮೋಟಾದಂತ ಈ ರಸ್ತೆಯಲ್ಲಿ ಎಸ್ ಪಿ ಆಫೀಸ್ ರೋಡಲ್ಲಿ ಈ ರೀತಿ ಮಾರಣ ಹೋಮ ಮಾಡಿ ಈ ರಸ್ತೆಗೆ ದಿಗ್ಭ್ರಮೆ ಈ ರಸ್ತೆಗೆ ಇವತ್ತು ಯಾರೇ ಯಾವುದೇ ರೀತಿ ವಾಹನಗಳ ಸಂಚಾರ ಮಾಡದೆ ಈ ರೀತಿ ಮಾಡಿದರೆ ಇಷ್ಟೊಂದು ಮರಗಳು ತರದು ಈ ರೀತಿ ರಾತ್ರೋ ಮಾರಾತ್ರೋರಾತ್ರಿ ಹೋಮ ಮಾಡಿದರೆ ಇಂಥ ರಾಜಕಾರಣಿಗಳನ್ನ ಇಂಥ ಮನೆಯಾಳ ಅಧಿಕಾರಿಗಳನ್ನ ನಾವು ಆಯ್ಕೆ ಮಾಡಿಕೊಂಡು ನಾವು ಕಟ್ಟೋ ಕಷ್ಟಪಟ್ಟು ಕಟ್ಟೋ ಅಂಥ ತೆರಿಗೆ ಹಣದಿಂದ ಮಜಾ ಮಾಡುವಂಥ ಏರಿಯ ಅಧಿಕಾರಿಗಳು ಹಣಬಾಕ ರಾಜಕಾರಣಿಗಳು ಜಾತಿವಾದಿ ರಾಜಕಾರಣಿಗಳು ನೋಡಿ ಈ ಮರ ಎಷ್ಟೊಂದು ಗಟ್ಟುಮುಟ್ಟಾಗಿದೆ ನೋಡಿ ಶ್ರೀಗಂಧ ಇದ್ದಂಗೆ ಐತಿ ಈ ಮರ ಶ್ರೀಗಂಧದ ಮರ ಇದ್ದಂಗೆ ಎಷ್ಟು ಗಟ್ಟಿಮೋಟಾಗಿ ಎಷ್ಟು ಬಲ್ತೈತೆ ಇಂಥ ಮರನ ಇವ್ರ ಮನೆ ಆಳಾಗೆ ಅವ್ರು ಮನೆ ಕೊಟ್ಟೋಗ್ರು ಮನೆ ದೀಪ ತುಂಬ ಹೋಗೋರು ಈ ರೀತಿ ಮಾರಣ ಹೋಮ ಮಾಡಿದಾರಲ್ಲ ಇವ್ರಿಗೆ ಯಾವ ರೀತಿ ಬುದ್ಧಿ ಕಲಿಸ್ಬೇಕು ಜನ ಇನ್ನೂ ಎಷ್ಟು ದಿನ ಅಂತ ನೀವು ಜಾತಿ ಇರೋರ್ತೀರ ಹುಚ್ಚು ಅಭಿಮಾನಕ್ಕೆ ನಮ್ಮ ಅಮೂಲ್ಯವಾದಂಥ ಮತವನ್ನು ಈ ಜಾತಿವಾದಿಗಳಿಗೆ ದೇಶ ದ್ರೋಹಿಗಳಿಗೆ ಭ್ರಷ್ಟ ರಾಜಕಾರಣಿಗಳಿಗೆ ನಮ್ಮ ಅಮೂಲ್ಯವಾದಂಥ ಓಟ ಹಾಕಿ ನಾವು ಮೋಸ ಹೋಗಿದೀವಿ ನಾವು ಮೋಸ ಹೋಗ್ಬಿಟ್ಟಿದ್ದೀವಿ ಇನ್ನು ಮುಂದೆ ಆದರೂ ಸಾಮಾನ್ಯ ಜನರನ್ನ ಆಯ್ಕೆ ಮಾಡ್ಕೊಳ್ಳೋದ್ರ ಮೂಲಕ ಕೆಲ್ಸ ಎದ ಪಟ್ಟಿಟ್ಕೊಂಡು ಮಾಡೋ ಮಗನ ಏನೋ ಅಂತ ಪ್ರಾಮಾಣಿಕ ರಾಜಕಾರಣಿಗಳ ಪ್ರಾಮಾಣಿಕ ಜನ ನಾಯಕರನ್ನ ನಾವು ಆಯ್ಕೆ ಮಾಡ್ಕೋಬೇಕಾಗಿದೆ ಇವತ್ತು ಜಾತಿ ಜಾತಿ ಬಣ್ಣ ಕಟ್ಟಿ ಅಧಿಕಾರಿಗಳ ಕಬ್ಬಿ ಮುಷ್ಟಿಲಿ ಅಧಿಕಾರಿಗಳನ್ನ ಅವ್ರನ್ನ ಗುಲಾಮರಾಗಿ ಮಾಡ್ಕೊಂಡು ಈ ರೀತಿ ರಾತ್ರಿ ಮರಗಳು ತರ್ದಿರೋದ್ ನೋಡಿದ್ರೆ ಮುಂದೆ ನಮಗೂ ನಿಮ್ಗೆ ಯಾರಿಗೂ ಉಳಿಗಾಲಿಲ್ಲ ಆತ್ಮೀಯ ಕನ್ನಡದ ಬಂಧುಗಳೇ ಇನ್ನು ಮುಂದೆ ಆದರೂ ಜಾತೀಯತೆ ಬಿಟ್ಟು ಹುಚ್ಚು ಅಭಿಮಾನ ಬಿಟ್ಟು ಆಶಾ ಆಕಾಂಕ್ಷೆಗಳಿಗೆ ಬಲಿ ಒಟ್ಟುವುದು ಬಿಟ್ಟು ಪ್ರಾಮಾಣಿಕವಾಗಿ ಒಳ್ಳೆಯವ್ರನ್ನ ಬೆಂಬಲಿಸಿತ್ತು ಹೇಳ್ತಾ ನನ್ನ ನೋವಿನ ಮಾತುಗಳನ್ನಾಡ್ತಾ ನನ್ನ ಮಾತ ಸಮರ್ಪಿಸ್ತಾ ಇದ್ದೀನಿ ಜೈ ಕನ್ನಡಾಂಬೆ ಜೈ ಕನ್ನಡ ನಾಡು ನಮಸ್ಕಾರ ಧನ್ಯವಾದಗಳು ಮಾಧ್ಯಮ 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 ಮೋದಿ ಮೋದಿ ನೋಡಿ ಆತ್ಮೀಯ ಕನ್ನಡದ ಬಂಧುಗಳೇ ಎಸ್ ಬಿ ಆಫೀಸ್ ರೋಡು ಸುಮಾರು ರಾಜ ಮಹಾರಾಜರ ಕಾಲದಿಂದ ಇರ್ತಕ್ಕಂಥ ಮರಗಳಿವು ಸುಮಾರು ಮರಗಳನ್ನ ಈ ರೀತಿ ರಾತ್ರೋರಾತ್ರಿ ಅಭಿವೃದ್ಧಿ ಹೆಸರು ಹೇಳ್ಕೊಂಡು ಇವ್ರು ಚಟ ಕೆಟ್ಟಕ್ಕೆ ಇವ್ರು ರೊಪ್ಪ ಮಾಡಕ್ಕೆ ಇವ್ರು ಸ್ಥಿತಿ ಮಾಡಕ್ಕೆ ಇವ್ರು ಹಿಂಡಕೋಲ್ ಕೂಲ್ ಮಾಡಕ್ಕೆ ಜನಮದ್ ಬೆಂಕಿ ಯಾಕೆ ಇವ್ರ ರಾಜಕಾರಣಿಗಳಾಗಿ ಏ ಅಯೋಗ್ಯ ರೇ ಏ ಅಯೋಗ್ಯ ರಾಜಕಾರಣಿಗಳೇ ನಿಮ್ ಜನ್ಮದ ಬೆಂಕಿ ಹಾಕವ್ರೆ ಚೂರ್ ನಿಮ್ ಜನ್ಮದ ಬೆಂಕಿ ಹಾಕ ನಿಮಗೆ ಮಾನ ಮರ್ಯಾದೆ ಏನಾರು ಇದ್ದದ್ರಿ ನಿಮ್ ಮಕ್ಕಳು ಹಿಂಗೆ ಬಲಿ ಕೊಡ್ರಪ್ಪ ನಿಮ್ ಮಕ್ಕಳು ಹಿಂಗೆ ಸಾಯಿಸ್ಬಿಟ್ರಿಯಾ ನಿಮ್ ಮಕ್ಕಳು ನಿಮ್ ಕುಟುಂಬದವ್ರ್ ಹಿಂಗೆ ಸಾಯಿಸ್ಬಿಟ್ರಿ ನಿಮ್ ಜನ್ಮದ ಬೆಂಕಿ ಹಾಕವ್ರೆ ಅಯೋಗ್ಯ ರಾಜಕಾರಣಿಗಳೇ ಅಯೋಗ್ಯ ಅಧಿಕಾರಿಗಳೇ ನಲ್ವತ್ತು ಮರಗಳ ಮಾರಣ ಎಷ್ಟು ಗಟ್ಟಿಯಾಗಿದೆ ನೋಡಿ ಗಂಧದ ಮರ ಐತಿ ಮರ ನೋಡಿ ಒಂದು ಚೂರು ಏನಾರ ರೋಗ ಇದ್ಯಾ ಗಂಧದ ಮರ ಇದ್ದಂಗಾರಪ್ಪ ಗಂಧದ ಕೊಂಟಿದಂಗೆ ಐತಳೆ ಮರ ಇಂಥ ಮರಗಳು ಏ ನಾ ರೇ ಏ ನಾಮರ್ದ್ರೆ ಏ ಗುಲಾಮ್ರೆ ಟ್ವೆಂಟಿಗಳೇ ನೋಡಿ ಮತದಾರ ಬಂಧುಗಳೇ ನಾವೆಲ್ಲ ಅಮೂಲ್ಯವಾದಂತ ನಮ್ಮ ಓಟ್ನ ಹಾಕಿ ಎಂಥ ಅಯೋಗ್ಯರಿಗೆ ಯಾವ ರೀತಿ ಅಭಿವೃದ್ಧಿ ಹೆಸರಿನಲ್ಲಿ ಕೊಳ್ಳೆ ಹೊಡಿಯೋ ಅಂತ ಹಗಲು ದರವಣೆ ಮಾಡುವಂತ ಫೋರ್ ಟ್ವೆಂಟಿ ರಾಜಕಾರಣಿಗಳನ್ನ ನಾವು ಆಯ್ಕೆ ಮಾಡ್ಕೊಂಡಿದೀವಿ ನೋಡಿ ಎಷ್ಟು ಮರಗಳು ಇವತ್ತು ಇರೋ ಇರಷ್ಟೇ ಫುಲ್ಲು ಸಂಪೂರ್ಣವಾಗಿ ಬಂದು ಎರಡು ಕಡೆ ತರದು ಉಳಿಸ್ಬಿಟ್ಟವ್ರೆ ಇವ್ರ ಮನೆಯಲಾಗ ಇವ್ರ ಮನೆ ಕುಟೋಗ ಇವ್ರ ಮನೆ ದೀಪ ತುಂಬೋಗ ಅಯೋಗ್ಯರೇ ಏ ಅರಣ್ಯ ಅಧಿಕಾರಿಗಳೇ ಏ ರಣಪಾಕ ಅರಣ್ಯ ಅಧಿಕಾರಿಗಳೇ ಏ ಅರಣ್ಯ ಅಧಿಕಾರಿಗಳಿಗೆ ಗಿಡ ಕಟ್ ಮಾಡ್ಬಿಟ್ಟವ್ರೆ ಕಡೆ ಗಿಡ ಕಟ್ ಮಾಡ್ಬಿಟ್ಟವ್ರೆ ಅನುಮತಿ ಕೊಟ್ಬಿಟ್ಟವ್ರೆ ನಿಮ್ ಜನ್ಮಕ್ ಬ್ಯಾಂಕ್ ಹಾಕ ನೀವು ಅಧಿಕಾರಿಗಳಾಗಿ ನೀವು ಅರಣ್ಯ ಅಧಿಕಾರಿಗಳಾಗಿ ಏ ಅಯೋಗ್ಯ ಅಧಿಕಾರಿಗಳೇ ನಾ ಅಣಾಕ ರಾಜಕಾರಣಿಗಳೇ ನಿಮ್ ಮಕ್ಕಳು ಹಿಂಗೆ ತಿನ್ಕಲ್ರಪ್ಪ ನೋಡಿ ಮಾಜಿ ನ್ಯಾಯಾಧೀಶರುಗಳು ಮಾಜಿ ಲೋಕ ಲೋಕಾಯುಕ್ತ ಆಫೀಸರ್ಗಳು ಅಧಿಕಾರಿಗಳು ಇನ್ನು ಮುಂದಕ್ಕೆ ನೀವು ಮಧ್ಯಪ್ರವೇಶ ಮಾಡಿ ಇವಕ್ಕೆಲ್ಲ ಹೋರಾಟ ಮಾಡೋದ್ರ ಮೂಲಕ ಬೆಂಬಲ ಕೊಡಲಿಲ್ಲ ಅಂದರೆ ನಿಮ್ಮ ಮಕ್ಕಳು ಉಸಿರಾಡೋಕ್ಕಾಗಲ್ಲ